ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ನವರಾತ್ರಿ, ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದುರ್ಗಾಷ್ಟಮಿಯ ಪ್ರಯುಕ್ತ ಶ್ರೀ ಅಂಬಾಭವಾನಿ ದೇವಸ್ಥಾನದಲ್ಲಿ ಮಹಾಚಂಡಿಕಾ ಯಾಗವನ್ನು ಮಾಡುತ್ತಿದ್ದಾರೆ. ನೋಡಿ, ವೀಕ್ಷಿಸಿ, ಆ ತಾಯಿಯ ಆಶೀರ್ವಾದ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ. ಹೋಮದ ಪೂರ್ಣಾವತಿ ಆಗಿದೆ. ನೂರ ಎಂಟು ಕಳಸದ ಇಕ್ಕಿದ್ದಾರಲ್ಲ ಅಲ್ಲಿ, ಆ ಕಳಸವನ್ನು ಸುಮಂಗಲಿಯರು ಹೊತ್ತು ತಂದು ಗರ್ಭಗುಡಿಯಲ್ಲಿ ಶ್ರೀ ಅಮ್ಮನವರಿಗೆ ಅದರಲ್ಲಿ ಅಭಿಷೇಕ ಮಾಡ್ತಾರೆ ಪುರೋಹಿತರು. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಎಲ್ಲವನ್ನು ತೋರಿಸ್ತಾ ಇದ್ದೀವಿ, ಅಮ್ಮನವರ ಅಭಿಷೇಕ, ಮಹಾಮಂಗಳಾರತಿ ಎಲ್ಲವನ್ನು. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರೊಟ್ಟಿಗೆ ಶೇರ್ ಮಾಡಿ. ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಶ್ರೀ ಅಂಬಾಭವಾನಿ ದೇವಸ್ಥಾನ, ಗವಿಪುರಂ, ಗುಟ್ಟಳ್ಳಿ, ಅಂಬಾಭವಾನಿ ನಗರ, ಬೆಂಗಳೂರಿನಲ್ಲಿದೆ. ಸೊ ನವರಾತ್ರಿಯಲ್ಲಿ ತುಂಬ ಚೆನ್ನಾಗಿ ಇಲ್ಲಿ ಪ್ರತಿದಿನವೂ ಪೂಜೆ ಪುನಸ್ಕಾರ, ಅಮ್ಮನವರ ಅಲಂಕಾರ ಹಾಗೂ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ಸೊ ನೀವು ಸಹ ಬನ್ನಿ. ಈಗ ಆರತಿ ಆದ ನಂತರ ಅಮ್ಮನ ಅಭಿಷೇಕ ಕೂಡ ತೋರಿಸ್ತೇವೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
नमो देव्यै महादेव्यै शिवायै
चामरगणते मध्यायै वीरा प्रणतात्मजा। ॐ हिरण्यपात्रं मदो भोजनं ददाति
अद्रव्यो दानीति
एकदा ब्रह्मण उपहरति।
एकदैव यजमान आयुष्येवो ददाति।
चतुर्होतो हवैना
देवाः
चतुर्होतो हवैना वेदः
चत्वारेतौ चतुर्होत्रौ
चतुर्होवेद्याय
स्वादुरजायत
दूरवसञ्चन्द्रभोजन्तु भीताः
अनिन्द्राग्निरुदान्तद्विशाखे
तन्नो देवा अनुमदन्तु यज्ञं
पश्चात् पुरस्ताद्भजन्नो अस्तु।
राजाधिराजाय प्रत्यधागिने
नमो वयं वै श्रवणाय कुर्महे
स वेदावान् कामकामाय मन्योः
कामेश्वरो वै श्रवणो ददातु।
कुबेराय वै श्रवणाय
महाराजाय नमः।
वायुस्तामग्रे प्रममोऽस्तु देव प्रजापति प्रजया संविधानः।
समुच्यमाना भुवनस्य रेतो धत्तुत्था यजमान।
ऐश्वर्याणाम् अभिवृद्ध्यर्थम् इष्टकाम्यार्थसिद्ध्यर्थं धर्मादि चतुर्थी अष्टपुष्पार्चन पूजां करिष्ये। ॐ चक्रं चक्रगतेषु चापरिगाने शूलं महाकाली नमः। ॐ ऐं ह्रीं क्लीं महालक्ष्मी नमः। ॐ ऐं ह्रीं क्लीं महासरस्वती नमः। ॐ ह्रीं वामायै नमः।
ॐ ह्रीं ज्येष्ठायै नमः।
ॐ ह्रीं रौद्रे नमः।
ॐ ह्रीं काल्यै नमः।
ॐ ह्रीं कलविकरण्यै नमः।
ॐ ह्रीं मलविकरण्यै नमः।
ॐ ह्रीं फलप्रदत्यै नमः।
ॐ ह्रीं सर्वभूतदमन्यै नमः।
ॐ ह्रीं मनोन्मन्यै नमः। अखिलाण्डकोटि ब्रह्माण्डनायकी नमः। महाकाली महालक्ष्मी महासरस्वती त्रिगुणात्मस्वरूपिणी चण्डिका परदेवतायै नमः। नानाविधपरिमलपत्रपुष्पार्चनं समर्पयामि। भूर्भुवस्सुवः भोगीफलसमायुक्तं नागवल्लीरणैर्यतो
कर्पूरचूर्ण।
नारिकेलगन्धद्वयकदलीफलताम्बूलादिकं विशेषफलपत्रादिकं च निवेदयामि। योपां पुष्पवान् प्रजावान् कुसुमान्
ಯ ಏವಂ ವೇದ
ಯೋಪಾದಾಯತनं ವೇದ
ಆಯತನವಾನ್ ಭವತಿ.
ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರಾಣೇ ಕರ್ಮಫಲೇ ಪ್ರದುಷ್ಟಾ.
ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ ಸುತನಸುತನಸೇ ನಮಃ.
ಆಧೇರ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ಲಕ್ಷ್ಮೀ ಪ್ರಚೋದಯಾತ್.
ತನ್ನೋ
ವಾಗ್ದೇವ್ಯೈ ಚ ವಿದ್ಮಹೇ ಬ್ರಹ್ಮಪತ್ನ್ಯೈ ಚ ಧೀಮಹಿ
ತನ್ನೋ ವಾಣಿ ಪ್ರಚೋದಯಾತ್.
ತ್ರಿಗುಣಾತ್ಮಪುಷ್ಪಾಂಜಲಿಂ ಸಮರ್ಪಯಾಮಿ. ಚತುರ್ವೇದ ಪ್ರಿಯ ಚತುರ್ವೇದೋವತಾರಕ ಓಂ ಅಗ್ನಿವೇನ
ರಾಜರಾಜೇಶ್ವರಿ.
ಚಂಡಿಕಾ ಪ್ರೀತ್ಯರ್ಥೆ ರಾಧಂ
ಭೂಮಿ ಓಂಕಾರ ಜ್ಞಾನಪಾಹಿ ದೇವಿ ಮಾತೆ ಭವಾನಿ ದಾರಿದ್ರ್ಯನಾಶಿನಿ ಶಾಪ ವಿಮೋಚಿನಿ ಶ್ಯಾಮಲೆ ನೀನೆ ಕರುಣೆ ತೋರಮ್ಮ.
ಶ್ರೀ ಅಂಬಾಭವಾನಿದ ಚಂಡಿಕಾ ಶಾರದಾ ನವರಾತ್ರಿ ಮಹೋತ್ಸವದ ಕೊನೆಗಾಗಿ ಮಹಾಮಂಗಳಾರತಿ ಆಗುತ್ತೆ.
ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ಚಂಡಿಕಾ ದೇವಿಗೆ ಜಯ. ಹರ ಹರ ಮಹಾದೇವ. ತಥಾಸ್ತು ತಥಾಸ್ತು ತಥಾಸ್ತು. ನವಪ್ರಕೃತೆ ಬದ್ಧಾನೇ ನಿಯಮ ಪ್ರಣಧಾಸ್ಮೃತಾ.
ಈಗ ಮಹಾಮಂಗಳಾರತಿ ಆಗ್ತಿದೆ. ಎಲ್ಲರೂ ಸಾವಕಾಶದಿಂದ ಸಾಕ್ತಾರೆ. ನೂಕು ನುಗ್ಗಲು ಮಾಡ್ಕೊಬಾರ್ದು, ಮಧ್ಯೆ ದಾರಿ ಸಂಯಮ ತಾಳ್ಮೆ ಕಳ್ಕೊಬಾರ್ದು. ಸರಿ, ಬನ್ನಿ, ಈ ಕಡೆ ಬನ್ನಿ, ಒಂದ್ ಸೈಡ್ ಬನ್ನಿ. ಹಾ, ಕಳಸ ಕೂಡ ಸ್ಟಾರ್ಟ್.
ಬೋಲೋ ಶ್ರೀ ಮಾತಾಂಬ ಭವಾನಿಗೆ, ಬೋಲೋ ಶ್ರೀ ಮಾತಾಂಬ ಭವಾನಿಗೆ, ಬೋಲೋ ಶ್ರೀ ಮಾತಾಂಬ ಭವಾನಿಗೆ, ಬೋಲೋ ಶ್ರೀ ಮಾತಾಂಬ ಭವಾನಿಗೆ, ಬೋಲೋ ಮಾತಾಂಬ ಭವಾನಿಗೆ, ಬೋಲೋ ಶ್ರೀ ಮಾತಾಂಬ ಭವಾನಿಗೆ, ಬೋಲೋ ಶ್ರೀ ಬೋಲೋ ಶ್ರೀ ಮಾತಾಂಬ ಭವಾನಿಗೆ, ಭವಾನಿಗೆ, ಬೋಲೋ ಶ್ರೀ ಮಾತಾಂಬ ಭವಾನಿಗೆ.
ಇಷ್ಟುವರೆಗೂ ಅಮ್ಮನವರ ಚಂಡಿಕಾಯಾಗ ಹಾಗೂ ಅಭಿಷೇಕವನ್ನು ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.